ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿನ್ನೆ ಇನ್ನು ದ್ವಿತೀಯ ಪಿ ಯು ಸಿ ರಿಸಲ್ಟ್ಸ್ ಬಂದಿದೆ. ಸೊ ಇವತ್ತೆಲ್ಲರೂ ಮಕ್ಕಳನ್ನ ಕಾಲೇಜಿಗೆ ಸೇರಿಸ್ಬೇಕು ಅನ್ನೋ ಆತುರದಲ್ಲಿ ಎಲ್ಲ ಕಾಲೇಜಸ್ನ ಹುಡ್ಕೋದಕ್ಕೆ ಹೋಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು C E T results wait ಮಾಡೋರು ಕೆಲವರು ಇರ್ತಾರೆ, ಮೆಡಿಕಲ್ಗೆ ಅಥವಾ ಇಂಜಿನಿಯರಿಂಗ್ ಹೋಗೋದವರು ಕೆಲವು ಜನ ಇದ್ದರೆ, ಇನ್ನು ಕೆಲವರು ಪಿ ಯು ಸಿಯಲ್ಲಿ ಆರ್ಟ್ಸ್ ಕಾಮರ್ಸ್ ತೊಗೊಂಡಿರುವಂಥವ್ರು, ಇನ್ನು ಕೆಲವರು ಸೈನ್ಸಲ್ಲಿ ಸ್ವಲ್ಪ ಕಮ್ಮಿ ಮಾರ್ಕ್ಸ್ ಬಂದಿದೆ ಅನ್ನೋರು ಬಿ ಎಸ್ ಸಿಗೆ ಹೋಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ. B S C, B B A, B com, other bachelor degrees, designing field ಆಗಿರ್ಬೋದು, ಇದು ಎಲ್ಲಾನು ರಿಲೇಟೆಡ್ ಪಿ ಯು ಸಿ ಆದ ನಂತರ ಬರುವಂತಹ ಕೋರ್ಸ್ಗಳು. ಸೊ ಈ ಎಲ್ಲ ಕೋರ್ಸ್ಗಳು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಕಾಲೇಜನ್ನು ಆಯ್ಕೆ ಮಾಡೋ ಪ್ರಕ್ರಿಯೆಯನ್ನು ಒಂದು ಸಲ ಯೋ- ನೋಡ್ತಾ ಹೋಗೋಣ. ಯಾವುದೋ ಒಂದು ಕಾಲೇಜಲ್ಲಿ ನನಗೆ ಇಷ್ಟ ಆಗಿರೋ ಕೋರ್ಸ್ ಇದೆ ಅಂತ ಹೋಗೋದಕ್ಕಿಂತ ಆ ಕಾಲೇಜಲ್ಲಿ ಪ್ಲೇಸ್ಮೆಂಟ್ಸ್ ಇದೆಯಾ ಅನ್ನೋದು ಫಸ್ಟ್ ನೋಡಿ. ಆ್ಯಂಡ್ ಫ್ಯಾಕಲ್ಟೀಸ್ ಚೆನ್ನಾಗಿ ಪಾಠ ಮಾಡ್ತಿದ್ದಾರಾ ಅಂತ ನೋಡಿ. ಫ್ಯಾಕಲ್ಟೀಸ್ ಇದ್ದಾರಾ ಫಸ್ಟ್ ನೋಡಿ. ಆ್ಯಂಡ್ ನಿಮ್ಮ ಕಾಲೇಜಲ್ಲಿ ನಿಮಗೆ ಅಂತ ಎಷ್ಟು ಜನ, ಎಷ್ಟು ಕ್ರೌಡ್ ಅಲೋಕೇಟ್ ಮಾಡ್ತಾರೆ ಅಥವಾ ನಂಬರ್ ಆಫ್ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ ಪ್ರೀವಿಯಸ್ ಬ್ಯಾಚ್ಗಳಲ್ಲಿ ಒಂದ್ಸಲ ನೋಡಿ. ಏನಕ್ಕೆ ಅಂದರೆ over a period of time ನಿಮಗೆ ಈ ಇಷ್ಟು ದಿನದವರೆಗೂ ಒಂದು ಸಿಕ್ಸ್ಟಿ ಮೆಂಬರ್ಸ್, ಥರ್ಟಿ ಮೆಂಬರ್ಸ್ ಅಂತ ಒಂದು ಕ್ಲಾಸಲ್ಲಿ ಅಕಾಮಿಡೇಟ್ ಆಗಿ ಕ್ಲಾಸ್ ಮಾಡ್ತಾ ಇರ್ತಾರೆ. ಟೀಚರ್ಸ್ ಎಲ್ಲ ಸ್ಪೂನ್ ಫೀಡೇ ಮಾಡ್ತಾ ಇರ್ತಾರೆ. ಇಲ್ಲಿಯವರೆಗೂ ಕೂಡ, ಸೆಕೆಂಡ್ ಪಿ ಯುವರೆಗೂ ಕೂಡ ಎಲ್ ಪ್ರತಿಯೊಬ್ಬರು ಟೀಚರ್ಸು ಇದು ಓದಿ, ಇದನ್ನ ಮಾಡಿ, ಇದು ಇಂಪಾರ್ಟೆಂಟ್ ಕ್ವಶನ್ಸು, ಈ ಚಾಪ್ಟರ್ನ ಓದಬೇಕು ಅಂತ ಪ್ರತಿಯೊಂದು ಸ್ಪೂನ್ ಫೀಡ್ ಮಾಡ್ತಾ ಬರ್ತಾರೆ. When it comes to a degree, ಯಾರೂ ಸ್ಪೂನ್ ಫೀಡ್ ಮಾಡಲ್ಲ. ಟೆಕ್ಸ್ಟ್ ಬುಕ್ ತೆಗೆದುಕೊಳ್ಳಿ, ನೀವೇ ಓದ್ಕೊಳ್ಳಿ ಅಂತ ಹೇಳ್ತಾರೆ. ಪ್ರಿಸ್ಕ್ರೈಬ್ ಸಿಲೆಬಸ್ ಅಂತ ಒಂದೇ ಸಿಲೆಬಸ್ ಅಂತ ಇರುತ್ತೆ, ಅಲ್ಲಿ ಪ್ರಿಸ್ಕ್ರೈಬ್ ಬುಕ್ಸ್ ಅಂತ ಇರುತ್ತೆ, ರೆಫರೆನ್ಸ್ ಬುಕ್ಸ್ಗಳಂತ ಬರುತ್ತೆ. ಸೊ ಎಲ್ಲಾನು ಓದುವಂತಹ ಮನಸ್ಥಿತಿ ನಿಮ್ಗೆ ಇರಬೇಕು. ಪಿ ಯು ಸಿ ಆಗಿದ ನಂತರ ಡಿಗ್ರಿಗೆ ಓದುವಂಥ ಮನಸ್ಥಿತಿ ಇರಬೇಕು, ನೀವೇ ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿಗೆ ಬರಬೇಕು. ಟೀಚರ್ಸ್ ಯಾರೂ ಏನೂ ಜಾಸ್ತಿ ಹೆಲ್ಪ್ ಮಾಡೋದಕ್ಕೆ ಬರಲ್ಲ. ನಿಂತ್ಕೊಂಡು ಅಲ್ಲಿ ಪಾಠ ಮಾಡ್ಬಿಟ್ಟು ಹೋದ್ರ ಮುಗೀತು, ಅಟೆಂಡೆನ್ಸ್ ಕೊಟ್ರ ಮುಗೀತು, ಇದೇ ಆಗಿರತ್ತೆ. ಬಟ್ ನಮಗೆ ಕಲಿಯುವಂತಹ ವಿಷಯ, ಆಸಕ್ತಿ ಇರುವಂತಹ ವಿಷಯವನ್ನ ತೆಗೆದುಕೊಂಡು ನಾವು ಓದೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗೂ ಈಸಿ ಆಗ್ತಾ ಹೋಗುತ್ತೆ. ಬಟ್ ಏನಾಗೋಗುತ್ತೆ, ಮಕ್ಕಳು ತುಂಬ ಜನ ಏನಾಗೋಗ್ತದೆ, ತುಂಬ ದೂರ ಕಾಲೇಜ್ಗಳಿಗೆ ಸೇರ್ಬಿಡ್ತಾರೆ. ಟೀಚರ್ಸ್ ಬರಲಿಲ್ಲ ಅಂದರೆ ಬಂಕ್ ಆಗೋದು ನಾರ್ಮಲ್ ಆಗಿ ಹೋಗುತ್ತೆ. ಆ್ಯಂಡ್ ಕಾಲೇಜಿನ ವಾತಾವರಣ ಹೊಸದಾಗಿರುತ್ತೆ. ಎಕ್ಸಾಮ್ಸ್ ಹತ್ರ ಬರ್ತಿದ್ದಾಗೆ ಆ ಎವ್ರಿ ಸಿಕ್ಸ್ ಮಂತ್ಸಿಗೆ ಒಂದು ಎಕ್ಸಾಮ್ ಇರುತ್ತೆ. ತ್ರೀ ಮಂತ್ಸ್ ಇಂಟರ್ನಲ್ಸಲ್ಲಿ ಮುಗ್ದೋದ್ರೆ ಇನ್ನೊಂದು ಒನ್ ಮಂತ್ ನಿಮಗೆ ಎಕ್ಸಾಮ್ಗೆ ಅಂತ ಕೊಡ್ತಾರೆ ಓದೋದಕ್ಕೆ ಅಂತ.
ಎಕ್ಸಾಮ್ಸ್ ಬಂದೇ ಬಿಡುತ್ತೆ. ಕಣ್ಣು ಮುಚ್ಕೊಂಡು ಕಣ್ಣು ಬಿಡೋಷ್ಟ್ರೊಳಗೆ ಯಾವಾಗ ಎಕ್ಸಾಮ್ಸ್ ಮುಗ್ದೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗೆ ಡಿಗ್ರಿ ಯಾವಾಗ ಮುಗ್ದೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಫಸ್ಟ್ ಇಯರಿಗೆ ಜಾಯಿನ್ ಆಗಿರೋದು ಗೊತ್ತಿರುತ್ತೆ, ಫೈನಲ್ ಇಯರ್ ತ್ರೀ ಇಯರ್ಸ್ ಆದಮೇಲೆ ಅಥವಾ ಇವಾಗ ಇಂಟರ್ನ್ಶಿಪ್ ಇರೋದ್ರಿಂದ ಫೋರ್ ಇಯರ್ಸ್ ಆದಮೇಲೆ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟಾಗಲೇ ಗೊತ್ತಾಗೋದು ಡಿಗ್ರಿ ಮುಗ್ದಿದೆ ಅಂತ. ಹೀಗಿರುವಾಗ ಫಸ್ಟು ಒಂದು ಸಲ ಡಿಗ್ರಿ ಕಾಲೇಜಿಗೆ ಜಾಯಿನ್ ಆಗಿದ ನಂತರ ಆ ಜಾಯಿನ್ ಆಗೋಕ್ಕಿಂತ ಮುಂಚೆನೂ ಫಸ್ಟು ಆ ಕಾಲೇಜಲ್ಲಿ ಪ್ಲೇಸ್ಮೆಂಟ್ಸ್ ಇದೆಯಾ ಫಸ್ಟ್ ನೋಡ್ಕೊಳ್ಳಿ, ಕ್ರೌಡ್ ಎಷ್ಟು ಜನ ಇದ್ದಾರೆ ನೋಡ್ಕೊಳ್ಳಿ, ಕ್ಲಾಸ್ ರೂಮ್ಸ್ ಇದೆಯಾ ಅಂತ ನೋಡ್ಕೊಳ್ಳಿ. ಇಲ್ಲಿ ಬೇರೆ ಸ್ಟೂಡೆಂಟ್ಸ್ಗೆ ಅಥವಾ ಯಾರಾದರೂ ಸೀನಿಯರ್ಸ್ ಇದ್ದರೆ ವಿಚಾರಿಸಿ ಪಾಠ ಮಾಡ್ತಾರಾ ಅಂತ. ಪಾಠ ಯೂಶ್ವಲಿ ಮಾಡಲ್ಲ, ಬಟ್ ಮಾಡಿದ್ರೆ ವೆರಿ ವೆಲ್ ಆ್ಯಂಡ್ ಗುಡ್. ನೀವೇ ಓದುವಂತಹ ಕೆಪಾಸಿಟಿ ಇರುವಂಥ ಸಬ್ಜೆಕ್ಟ್ಸ್ನ, ಕೋರ್ ಸಬ್ಜೆಕ್ಟ್ಸ್ನ ಆಯ್ಕೆ ಮಾಡ್ಕೊಳ್ಳಿ, ಅರ್ಥ ಮಾಡಿಸ್ಕೊಳ್ಳುವಂಥ ಸಬ್ಜೆಕ್ಟ್ಸ್ನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಾ ಹೋಗುತ್ತೆ. And every subjects very interesting subject. ಇತ್ತೀಚೆಗೆ ಇರುವಂತಹ ಟ್ರೆಂಡಲ್ಲಿ ಅಥವಾ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಡೇಟಾ ಸೈನ್ಸ್ ಆಗಿರ್ಬೋದು, ಅಥವಾ ಈ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, mathematics is ever. So ಈ ಥರ ಎಲ್ಲ ಸಬ್ಜೆಕ್ಟ್ಸ್ ಇರೋದ್ರಿಂದ you can ಇವಾಗಲೇ ನೀವು ಡಿಸೈಡ್ ಮಾಡಿಕೊಂಡು ಮುಂದೆ ನಾನು ಏನಾಗ್ಬೋದು, ಯಾವುದ್ರಲ್ಲಿ ಸ್ಪೆಷಲೈಸೇಷನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಆ ಸಬ್ಜೆಕ್ಟ್ಸ್ನ ಚೂಸ್ ಮಾಡ್ಕೊಳ್ಳಿ. ರ್ಯಾಂಡಮ್ ಆಗಿ ಒಂದು ಬ್ಲ್ಯಾಂಕಲ್ಲಿ ಹೋಗಿ ತಗೋತೀನಿ ಅನ್ನೋದು that is very wrong opinion. And ಯಾವ ಕಾಲೇಜಲ್ಲಿ ಈ ನ್ಯಾಷನಲ್ ಎಜುಕೇಷನ್ ಪಾಲಿಸೀಸ್ ಇದೆಯೋ ಆ ಕಾಲೇಜನ್ನು ಆಪ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈಗ ಫಸ್ಟ್ ಇಯರ್ ನನಗೇನು ಕೇಸ್ ಈ ಕಾಲೇಜಲ್ಲಿ ಓದೋಕ್ಕೆ ಇಷ್ಟ ಇಲ್ಲ ಅಂದರು ಬೇರೆ ಕಾಲೇಜ್ಗೆ ನೆಕ್ಸ್ಟ್ ಇಯರ್ ಹೋಗಿ ಜಾಯಿನ್ ಆಗ್ತೀನಿ ಅಂದರು T C transfer of certificate easy ಆಗುತ್ತೆ. ಬಟ್ ಕೆಲವೊಂದು ಕಾಲೇಜಸ್ಸು ಎನ್ ಇ ಪಿ ಸಿಸ್ಟಮ್ಸ್ನ ಫಾಲೋ ಮಾಡ್ತಾ ಇಲ್ಲ, ನ್ಯಾಷನಲ್ ಎಜುಕೇಷನಲ್ ಪಾಲಿಸೀಸ್ನ ಫಾಲೋ ಮಾಡ್ತಾ ಇಲ್ಲ. ಸೊ ಅಂಥ ಕಾಲೇಜಸ್ ಇದ್ದರೆ ನಿಮಗೆ ತುಂಬ ಟಿ ಸಿ ತೊಗೊಳೋದು ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂದರೆ ನೀವು ಕಂಪ್ಲೀಟ್ ಕೋರ್ಸ್ ಫೀಸ್ ಅನ್ನೋದು ಅಲ್ಲಿ ಕಟ್ಟಿಬಿಟ್ಟು ನೆಕ್ಸ್ಟು ಆ ಬೇರೆ ಕಾಲೇಜಿಗೆ ಹೋಗುವಾಗ ಅಲ್ಲಿ ಹೊಸದಾಗಿ ಡೊನೇಷನ್ ಅಡ್ಮಿಷನ್ಸು ಅನ್ನೋದು ತಗೋಬೇಕಾಗುತ್ತೆ. ಸೊ ಹೀಗೆಲ್ಲ ಇರುವಾಗ ಫಸ್ಟ್ ಕಾಲೇಜ್ ಯಾವುದೇ ಚಾಯ್ಸ್ ಮಾಡುವಾಗಲೂ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೋಡಲೇಬೇಕಾಗಿರೋವಂಥದ್ದು ಕಾಲೇಜ್ ಎನ್ವಿರಾನ್ಮೆಂಟ್ ಹೇಗಿದೆ, ನಾನು ಎಲ್ಲಿಗೆ ಅಡ್ಜಸ್ಟ್ ಆಗ್ತೀನಾ, ಪ್ಲೇಸ್ಮೆಂಟ್ಸ್ ಇದೆಯಾ. Because ನಾಲ್ಕು ವರ್ಷ, ಮೂರು ವರ್ಷ ಅಥವಾ ನಾಲ್ಕು ವರ್ಷ ಆಗಿದ ನಂತರ ಹೋಗಿದ್ದಾಗ ಫಸ್ಟು ಬೇಕಾಗಿರುವಂಥದ್ದು ಕೆಲಸ. ಆ ಕೆಲಸನ ಈ ಕಾಲೇಜಿಂದ ನಾನು ಹೋಗಿದ ತಕ್ಷಣ ಬಂದು ಹೊರಗೆ ಬಂದಿದ ತಕ್ಷಣ ನನಗೆ ಆ ಕೇಪಬಿಲಿಟಿ ಇರುತ್ತಾ, ಅಥವಾ ನಾನೇ ಹುಡುಕೋತೀನ, ಇಲ್ಲ ಆ ಕಾಲೇಜ್ಗೆ ಬರುವಂತಹ ಕ್ಯಾಂಪಸಲ್ಲಿ ನಾನು ಸೆಲೆಕ್ಟ್ ಆಗ್ತೀನಾ ಅನ್ನೋದು ಒಂದು ಕ್ಲಿಯರ್ ಆಗಿರಬೇಕು. ಈ ಐಡಿಯಾ ಕ್ಲಿಯರ್ ಆಗಿರಲಿಲ್ಲ ಅಂದರೆ, ಅಥವಾ ನಾನು ಹೈಯರ್ ಎಜುಕೇಷನ್ ಮಾಡ್ತೀನಾ ಅನ್ನೋದೊಂದು ಪ್ಲಾನ್ ಬಿ ಅನ್ನೋದು ಇರಬೇಕು. ಇದು ಯಾವುದೂ ಇರಲಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ this are all very minor things, ಯಾರೂ ಹೇಳೋದೇ ಇಲ್ಲ, ಬಟ್ ಇದೇ ಮೈನರ್ ಥಿಂಗ್ಸ್ಗಳೇ ತುಂಬ ಮೇಜರ್ ಆಗಿ ಒಂದು ಒಬ್ಬ ವ್ಯಕ್ತಿಯ ಕೆರಿಯರ್ನ ಬಿಲ್ಡ್ ಮಾಡುವಂಥದ್ದು. ನೀವು ಒಳ್ಳೆ ಕಾಲೇಜಸ್ಗೆ, ಟಾಪ್ ರೇಟೆಡ್ ಕಾಲೇಜ್ ಅಥವಾ ತುಂಬ ಚೆನ್ನಾಗಿರೋ ಕಾಲೇಜ್ಗೆ ಹೋದ್ರಿ ಅಂದ್ಕೊಳ್ಳಿ, ಆಬ್ವಿಯಸ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಹಾಗೆ ಇರುತ್ತೆ. ಅಲ್ಲಿ ಇರುವಂತಹ ಎಜುಕೇಷನ್ ಸಿಸ್ಟಮೇ ಆಗಿರ್ಬೋದು, ಅವ್ರು ಪಾಠ ಮಾಡೋ ರೀತಿನೇ ಆಗಿರ್ಬೋದು, ನಿಮ್ಮನ್ನ ಮೋಲ್ಡ್ ಮಾಡ್ತಾ ಹೋಗುತ್ತೆ. ನೀವೇ ನಿಮ್ಮ ಪರ್ಸ್ನಾಲಿಟಿ ಅನ್ನೋದು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ವೆರಿ ವೆಲ್ ನಾವು ರಿನೌಡ್ ಆಗಿ ಚೇಂಜ್ ಆಗ್ತಾ ಹೋಗ್ತೀರ. ಆಮೇಲೆ ಒಳ್ಳೆ ಆಫೀಸ್ ಪ್ಲೇಸ್ಮೆಂಟ್ಸ್ ಬಂದ ಒಳ್ಳೆ ಕಂಪ್ನಿಯಲ್ಲಿ ಒಳ್ಳೆ ಸ್ಯಾಲ್ರಿಗೆ ಅಪಾಯಿಂಟ್ ಆಗ್ತೀರ. ಬಟ್ ಅದೇ ಒಂದು ನಾರ್ಮಲ್ ಕಾಲೇಜಸ್ಗೆ ಹೋದ್ರಿ ಅಂದರೆ, ಆ ಎನ್ವಿರಾನ್ಮೆಂಟಲ್ಲಿ ಇನ್ ಕೇಸ್ ಎಲ್ಲಾದರೂ ಟೀಚರ್ಸ್ದು ಏರುಪೇರು ಇತ್ತು ಅಂದರೆ, ಕ್ಲಾಸಸ್ ಇಲ್ಲ ಅಂತ ಅಂದರೆ ಬಂಕ್ ಆಗುತ್ತೆ. ಬಂಕ್ ಆಗಿದಾಗ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗುತ್ತೆ. ಇವತ್ತೇನು ಮಾಡೋಣ, ಎಲ್ಲಿಗೆ ಹೋಗೋಣ, ಯಾವ ರೀತಿ ಟೈಮ್ ಪಾಸ್ ಮಾಡೋಣ ಅನ್ನೋ ವಿಷಯಗಳು ಹೋಗುತ್ತೆ. ಬಿಟ್ಟರೆ ಟೈಮನ್ನು ಯುಟಿಲೈಸ್ ಮಾಡ್ಕೊಳ್ಳೋ ಅಂಥದಕ್ಕೆ ಒಪ್ಕೊಳ್ಳಲ್ಲ. ಹಾಗಾಗಿ ಪ್ರತಿಯೊಂದು ನಿಮಿಷನೂ ತಗೊಳ್ಳುವಂಥ ಡಿಸಿಷನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ when it comes to college. ಯಾವುದೇ ಕೋರ್ಸ್ ತೊಗೊಂಡ್ರು, ಯಾವುದೇ ಸಬ್ಜೆಕ್ಟ್ಸ್ ತೊಗೊಂಡ್ರು, ನಿಮಗೆ ಅದರಲ್ಲಿ ಫಸ್ಟ್ ಇಂಟ್ರೆಸ್ಟ್ ಇದೆಯಾ ಅನ್ನೋದನ್ನು ಕೇಳ್ಕೊಳ್ಳಿ. ನಾನು ಇದರಿಂದ ಹೋಗ್ಬೋದು, ಇದನ್ನು ನಾನು ಸ್ಪೆಷಲೈಸೇಷನ್ ಮಾಡ್ಕೋಬೋದು ಅನ್ಸಿದ್ರೆ ಮಾತ್ರ ಕೋರ್ಸ್ನ ತಗೊಳ್ಳಿ. ಇಲ್ಲ ಅಂದರೆ ಆಪ್ಟ್ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನೀವು ಆಪ್ಟ್ ಮಾಡಿದಂತಹ ಯಾವುದೇ ಒಂದು ಸಬ್ಜೆಕ್ಟು ಇನ್ನು ಒನ್ ಇಯರ್ ಅಥವಾ ಟೂ ಇಯರ್ಸ್ ಆಗಿದ ತಕ್ಷಣ ನಿಮಗೆ ಅದರಲ್ಲಿ ಇನ್ ಡೆಪ್ತ್ ಹೋಗ್ತಾ ಹೋಗುತ್ತೆ. ಆವಾಗ ನಿಮಗೆ ಅದು ಇಷ್ಟ ಆಗದೆ ಹೋಗ್ಬೋದು. ಅಥವಾ ಕಾಲೇಜಲ್ಲಿ ಅಲ್ಲಿ ಫ್ಯಾಕಲ್ಟೀಸ್ ಯಾರೂ ಇಲ್ಲ ಅಂದರೆ ಹೆಲ್ಪ್ ಮಾಡಲಿಕ್ಕೆ, ಆ ಸಬ್ಜೆಕ್ಟ್ ಕಷ್ಟ ಆಗ್ತಾ ಹೋದರೆ ಕಾಲೇಜ್ ಮೇಲೆ ಬೇಜಾರು ಅನಿಸ್ಬೋದು ಅಥವಾ ಈ ಕೋರ್ಸ್ ಮೇಲೆ ಬೇಜಾರಾಗಿರ್ಬೋದು. ಇಂಥ ಎಲ್ಲ ವಿಷಯಗಳು ನಡೆಯುತ್ತೆ. ಡಿಸ್ಟ್ರಾಕ್ಷನ್ ಅನ್ನೋದು ಡಿಗ್ರಿ ಕಾಲೇಜಲ್ಲಿ ಅಥವಾ ಯಾವ ಯಾವುದೇ ಕಾಲೇಜ್ ವಿಷಯದಲ್ಲೂ ಜಾಸ್ತಿ ಇರುತ್ತೆ. ಬಟ್ ಈಗೆಲ್ಲ ಡಿಸ್ಟ್ರಾಕ್ಷನ್ನ ಅವಾಯ್ಡ್ ಮಾಡಿಕೊಂಡು ನಿಮ್ಮ ಗೋಲ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ನಾನು ತ್ರೀ ಇಯರ್ಸ್ ಅಥವಾ ಫೋರ್ ಇಯರ್ಸ್ ಆದಮೇಲೆ ಈ ಕಂಪ್ನಿಯಲ್ಲಿ ಪ್ಲೇಸ್ ಆಗ್ತೀನಿ ಅನ್ನೋ ಒಂದು ಏಮ್ ಇಟ್ಕೊಂಡು ಓದೋದಕ್ಕೆ ಶುರು ಮಾಡಿ. ಕಾಲೇಜ್ಗೆ ಆ ರೀತಿ ಏಮ್ ಇಟ್ಕೊಂಡೇ ಜಾಯ್ನ್ ಆಗಿ. ನೆಕ್ಸ್ಟ್ ಈ ಈ ಕೋರ್ಸ್ ಆಗಿದ ನಂತರ ನಾನು ಹೈಯರ್ ಎಜುಕೇಷನ್ ಮಾಡ್ತೀನಿ, ಈ ಯೂನಿವರ್ಸಿಟಿಲಿ ಹೋಗಿ ಮಾಡ್ತೀನಿ ಅನ್ನೋ ಒಂದು ಗೋಲ್ ಇಟ್ಕೊಳ್ಳಿ. ಇಲ್ವಾ ಕೆಲಸ ಆದರೂ ಆಗಬೇಕು, ಇಲ್ಲ ಓದೋದಾದರೂ ಇರಬೇಕು. ಇದು ಯಾವುದೂ ಇಲ್ಲ ಅಂದರೆ ನಾನೇ ಆಂಟ್ರಪ್ರನರ್ ಆಗ್ತೀನಿ ಅನ್ನೋ ಒಂದು ಐಡಿಯಾನಾದರೂ ಇಟ್ಕೊಂಡು ತುಂಬ ಮನೆ ಹತ್ರದಲ್ಲಿರುವಂತಹ ಕಾಲೇಜಿಗೆ ಸೇರ್ಕೊಳ್ಳಿ. ಸೊ that ಆ ಟೈಮ್ ಏನು ಉಳಿಯುತ್ತೋ ಅದನ್ನು ನೀವು ಒಂದು ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಬೇಕಾದಷ್ಟು ಸ್ಕಿಲ್ಸ್ಗಳಿದೆ ಈಗ. ಹೆಣ್ಮಕ್ಳಿಗಂತೂ there is lots of opportunity. Makeup artist ಆಗ್ಬೋದು ಅಥವಾ ಫ್ಯಾಷನ್ ಡಿಸೈನರ್ ಆಗ್ಬೋದು. ಡಿಗ್ರಿ ಜೊತೆ ಮಾಡ್ಕೊಳ್ಳೆ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಒಂದು two two to three hours ನಿಮ್ಗೆ ಎಲ್ಲಾದರೂ ಟೈಮ್ ಸಿಕ್ತು ಅಂದರೆ ಹೋಗಿ ಜಸ್ಟ್ ಕೂತ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಬನ್ನಿ. ಏನು ಅವರಿಂದ ಒಂದು ರೂಪಾಯಿ ತೊಗೊಳಕ್ಕೆ ಹೋಗ್ಬೇಡಿ. ಬಟ್ ಕೂತ್ಕೊಂಡು ಕೆಲಸನ ಕಲ್ತ್ಕೊಳ್ತಾ ಬನ್ನಿ.
ಗಂಡು ಮಕ್ಕಳಾದ್ರೂ ಒಂದು ಒಂದು ಆರ್ಗನೈಸೇಷನ್ನ ಹೇಗೆ ರನ್ ಮಾಡ್ಬೋದು ಅನ್ನೋ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ನ ಕಲಿತಾ ಬನ್ನಿ. ಸೊ ಎಲ್ಲ ಯಾವುದೇ ಒಂದು ಸ್ಕಿಲ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಸ್ಕಿಲ್ನ ನೀವು ಎಕ್ಸೆಲ್ ಮಾಡ್ತಾ ಹೋದರೆ ಖಂಡಿತವಾಗೂ ಒಳ್ಳೆ ಫ್ಯೂಚರ್ ಅನ್ನೋದಿರುತ್ತೆ. ಹಾಗಾಗಿ ಹೇಳ್ತಾ ಇರೋದು, ಪ್ರತಿಯೊಂದು ದಿನಾನೂ ತುಂಬ ಇಂಪಾರ್ಟೆಂಟು, ತೆಗೆದುಕೊಳ್ಳುವಂತಹ ಡೆಸಿಷನ್ಸ್ ತುಂಬ important, especially when it comes to a degree. ಅಪ್ಪ ಅಮ್ಮನೂ ಡಿಗ್ರಿಗೆ ಬಂದಮೇಲೆ ಯಾರೂ ಜಾಸ್ತಿ ಏನು ಕೇಳೋದಕ್ಕೆ ಹೋಗಲ್ಲ, ಮಕ್ಕಳು ದೊಡ್ಡವರಾಗಿದ್ದಾರೆ ಅಂತ ಬಿಡ್ತಾರೆ. ಆ ದೊಡ್ಡವರಾಗಿದ್ದಾರೆ ಅಂತ ನಾವು ಹೇಗೆ ಸಮರ್ಥಿಸ್ಕೋಬೇಕು? ವಯಸ್ಸಿಂದ ಅಲ್ಲ, ನಮ್ಮ ಬುದ್ಧಿವಂತಿಕೆಯಿಂದ ಒಳ್ಳೆ ಕಾಲೇಜಿಗೆ ಸೇರಿಕೊಂಡು ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡು ಆ್ಯಂಡ್ ಒಳ್ಳೆ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡುವಂತಹ ಗುಣ, ಕೆಲಸ ಕೊಡುವಂತಹ ಗುಣವನ್ನು ನಾವು ರೂಪಿಸ್ಕೋಬೇಕು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ಯಾವಾಗ್ಲೂ ಒಂದು ವಿಷಯನ ನಾವು ಜ್ಞಾಪಕದಲ್ಲೇ ಇಟ್ಕೋಬೇಕು. ನಾವು ಎಲ್ಲಿಂದ ಬಂದ್ವಿ, ಏನಾಗಬೇಕು ಅನ್ನೋದು ನಮ್ಮ ಧ್ಯೇಯದಲ್ಲಿರ್ಬೇಕು. ಇರ್ಲಿಲ್ಲ ಅಂದರೆ ಸುಮ್ಮನೆ ಟೈಮ್ ಹೋಗ್ತಾನೆ ಇರುತ್ತೆ. ಇವತ್ತು ಈ ಕೋರ್ಸ್ ಚೆನ್ನಾಗಿಲ್ಲ, ನಾಳೆ ಆ ಕೋರ್ಸ್ ಚೆನ್ನಾಗಿಲ್ಲ ಅಂತ ಎಲ್ಲ ಹೋಗಿ ಕೊನೆಗೆ ಫಸ್ಟ್ ಇಯರಲ್ಲಿ ಡಿಸೈಡ್ ಮಾ ತೆಗೆದುಕೊಂಡಿದ್ದಂತಹ ಕೋರ್ಸ್ ಇಷ್ಟ ಆಗದೆ ಬೇರೆ ಕಾಲೇಜ್ಗೆ ಹೋಗಿ ಅಲ್ಲಿ ಓದುವಂತಹ ವಿಷ ವಿಷಯಗಳು ಕೂಡ ಇಷ್ಟ ಆಗದೆ ಡ್ರಾಪ್ಔಟ್ ಆಗಿರುವಂತಹ ಎಷ್ಟೋ ಸಂಗತಿಗಳೆಲ್ಲ ನಡೆದಿರುತ್ತೆ. ಹಾಗಾಗಿ ಇದೆಲ್ಲಾನು ಬೇಡ ಅಂದರೆ ಫಸ್ಟ್ ಆಫ್ ಆಲ್ ಫಾರ್ಮೋಸ್ಟ್ ಈ ಮೂರು ವಿಷಯನ ಜ್ಞಾಪಕ ಇಟ್ಕೊಳ್ಳಿ. ನಾನು ಓದಿ ಕೆಲಸ ತಗೋತೀನಿ, ಫಸ್ಟ್ ವಿಷಯ. ಇಲ್ಲ ನಾನು ಓದಿ ಹೈಯರ್ ಎಜುಕೇಷನ್ಗೆ ಹೋಗ್ತೀನಿ, ಎರಡನೇ ವಿಷಯ. ಇಲ್ಲ ನಾನು ಓದ್ತಾ ನನ್ನದೇ ಒಂದು ಕಂಪ್ನಿ ಕಟ್ಕೊಂಡು ನಾನು ನಾಲ್ಕು ಜನ ಕೆಲಸ ಕೊಡ್ತೀನಿ. ಈ ಮೂರು ವಿಷಯಗಳನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಈ ಮೂರಲ್ಲೂ ನೀವು ಯಾರು ಆಗಬೇಕು ಅಂತ ಅನ್ಕೋತೀರಾ ಅನ್ನೋದನ್ನ ಯೋಚನೆ ಮಾಡಿ. ಸೊ ನಿಮ್ಮ at the end of the day ಈ ಮೂರು ವಿಷಯಗಳಲ್ಲೇ ಎಲ್ಲ ಸುತ್ತುತ್ತಾ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ, it is so important to decide now what you will do tomorrow ಅನ್ನೋದನ್ನ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.